Dharmasthala ಪ್ರಕರಣದಲ್ಲಿ ಕಾಂಗ್ರೆಸ್ ಬಿಜೆಪಿ ನಾಯಕರ ವಾಗ್ವಾದಗಳು ಜೋರಾಗಿವೆ. ಧರ್ಮಸ್ಥಳದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಸಿಎಂ ಸಿದ್ದರಾಮಯ್ಯಗೆ ಟಾಂಗ್ ಕೊಟ್ಟಿದ್ದಾರೆ. ಎಸ್ಐಟಿ ತನಿಖೆ ಕೊಟ್ಟಾಗ್ಲೇ ಹಿಂದೂ ಧರ್ಮದ ವಿರೋಧಿಗಳಾಗಿರುವುದು ಗೊತ್ತಾಗಿದೆ. ನಿಮ್ಮ ಸರ್ಕಾರ ಬಂದು ಎಷ್ಟು ವರ್ಷದಲ್ಲಿ ಮಸೀದಿಯಲ್ಲಿ ತಲೆ ಬುರುಡೆ, ಕಾಲು ಮೂಳೆ, ಕೈ ಮೂಳೆ, ಬೆರಳು ಮೂಳೆ ಸಿಕ್ಕಿದೆ ಅಂತ ತನಿಖೆಗೆ ಒಪ್ಪಿದ್ದೀರಾ? ಒಂದ್ ಕಡೆ ಟಿಪ್ಪು ಜಯಂತಿ ಮಾಡ್ತೀರಾ, ಧರ್ಮಸ್ಥಳ ಚಾಮುಂಡೇಶ್ವರಿಯನ್ನ ಅಪವಿತ್ರ ಮಾಡ್ತೀರಾ. ಯಾವ ಕಾರಣಕ್ಕೆ ನಿಮ್ಮನ್ನ ಜಾತ್ಯಾತೀತರು, ಧರ್ಮಾತೀತರು ಅಂತ ಕರಿಬೇಕು? ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರ ನಿಲ್ಬೇಕು, ಅದಕ್ಕಾಗಿ ಹೋರಾಡ್ತೇವೆ. ಬರೀ ಸಿದ್ದರಾಮಯ್ಯನವರೇ ಸರ್ಕಾರದ ಸರ್ಕಾರವನ್ನ ನಡೆಸಿದ್ರೆ ಅವರೇ ಬುದ್ಧಿವಂತರು ಅಂತ ತಿಳಿದುಕೊಳ್ಬೇಕಿತ್ತು. ಆದ್ರೆ ನಾವು ಸರ್ಕಾರ ನಡೆಸ್ತಾ ಇದ್ದೇವೆ, ಗೃಹ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಇದರ ವ್ಯಾಪ್ತಿ ಕರ್ನಾಟಕ ಬಿಟ್ಟು ಆಚೆ ಹೋಗಿದೆ. ತಮಿಳುನಾಡು, ಕೇರಳ, ದಿಲ್ಲಿ, ಪಾಕಿಸ್ತಾನ್, ಬಿಬಿಸಿಗೆ ಹೋಗಿದೆ. ಈ ಜಾಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂದಿದೆ. ರಾಷ್ಟ್ರೀಯ ತನಿಖಾ ಸಂಸ್ಥೆಯಿಂದಲೇ ಆಗಬೇಕಾಗಿದೆ. ಎಸ್ಐಟಿಗೆ ನಾನು ವಿರೋಧ ಮಾಡಲ್ಲ, ಆದ್ರೆ ಎನ್ಐಎ ತನಿಖೆ ಬೇಕಾಗಿದೆ. ಎಸ್ಐಟಿಯವರು ಕೆರೆ ಮೀನು, ಕುಂಟೆ ಮೀನು ಎಲ್ಲವನ್ನ ಹಿಡಿದಿದ್ದಾರೆ. ನಮಗೆ ತಿಮಿಂಗಲು ಬೇಕಾಗಿದೆ. ಅದಕ್ಕೋಸ್ಕರ ಧರ್ಮ ಹೋರಾಟ, ಇದು ಬಿಜೆಪಿ ಹೋರಾಟ ಅಲ್ಲ, ಹಿಂದೂಗಳ ಅಳಿವು ಉಳಿವಿನ ಪ್ರಶ್ನೆ. ಇನ್ನೊಂದು ದೇವಸ್ಥಾನ ಮುಟ್ಟಿದ್ರೆ ನಿಮ್ಮನ್ನ ಬಿಡೋದಿಲ್ಲ ಅನ್ನೋ ಎಚ್ಚರಿಕೆ ಕೊಡೋದಕ್ಕಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ನವರು ಬಂದ್ರೆ ಡಯಾಸ್ ಮೇಲೆ ಕೂರಿಸ್ತೇವೆ. ಇದರಲ್ಲಿ ಪಕ್ಷ ಅನ್ನೋದಿಲ್ಲ, ನಾಟಕ ಆಡೋದು ಬೇಡ. ಹಿಂದೂಗಳ ವಿರೋಧವಾಗಿ ನಾನಿರ್ತೀನಿ, ನೀನು ಮುಸಲ್ಮಾನರ ವಿರೋಧಿಯಾಗಿರುವಂತ ಡಿ ಕೆ ಶಿವಕುಮಾರ್ಗೆ ಸಿದ್ದರಾಮಯ್ಯ ಹೇಳಿಕೊಡೋದಲ್ಲ. ನಮ್ಮದು ಒಂದೇ ನಿಲುವು, ಧರ್ಮವನ್ನ ರಕ್ಷಣೆ ಮಾಡೋ ಮಾಡೇ ಮಾಡ್ತೀವಿ ಹೀಗಂತ ಸಿಎಂ ಸಿದ್ದರಾಮಯ್ಯಗೆ ಅಶೋಕ್ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನು ಇದೇ ವೇಳೆ ಮೈಸೂರಿನ ಸಿದ್ದರಾಮನ ಹುಂಡಿಗೆ ಸಿಎಂ ಸಿದ್ದರಾಮಯ್ಯ ಇವತ್ತು ಭೇಟಿ ಕೊಟ್ಟಿದ್ದಾರೆ. ಈ ವೇಳೆ ಮಾತನಾಡಿದಂತಹ ಅವರು ಬಿಜೆಪಿಗರ ವಿರುದ್ಧ ಹರಿಹಾಯ್ದಿದ್ದಾರೆ. ಬಿಜೆಪಿಗರಿಗೆ ಸುಳ್ಳು ಹೇಳೋದನ್ನ ಬಿಟ್ಟು ಬೇರೆ ಏನು ಗೊತ್ತಿಲ್ಲ, ರಾಜಕೀಯ ಮಾಡ್ತಿದ್ದಾರೆ, ಮಾಡ್ಲಿ, ಅದರಿಂದ ರಾಜಕೀಯ ಲಾಭ ಸಿಗತ್ತೆ ಅಂತ ಅಂದುಕೊಂಡಿದ್ದಾರೆ. ಆದ್ರೆ ಏನೂ ಸಿಗೋದಿಲ್ಲ. ಯಾಕಂತಂದ್ರೆ ಧರ್ಮಸ್ಥಳ ಬಗ್ಗೆ ಅಪಾರ ಗೌರವ ಇದೆ, ಮಂಜುನಾಥೇಶ್ವರನ ಬಗ್ಗೆ ಕೂಡ ಅಪಾರ ಗೌರವ ಇದೆ. ಎಸ್ಐಟಿ ರಚನೆಯಾದ ಪ್ರಾರಂಭದಲ್ಲಿ ಯಾಕೆ ಮಾಡ್ಲಿಲ್ಲ? ಹಲವು ದಿನಗಳ ಬಳಿಕ ಏನು ಸಿಗ್ತಿಲ್ಲ ಅಂತ ಗೊತ್ತಾದ್ಮೇಲೆ ಧರ್ಮಸ್ಥಳ ಯಾತ್ರೆ ಮಾಡೋಕೆ ಶುರು ಮಾಡಿದ್ರು. ಇದು ಡೊಂಗಿತನ ಅಲ್ವಾ? ಹಿಂದುತ್ವ ಗಟ್ಟಿಯಾಗತ್ತೆ, ಹಿಂದೂಗಳೆಲ್ಲ ಒಟ್ಟಾಗ್ತಾರೆ ಅಂತ ಅಂದುಕೊಂಡಿದ್ದಾರೆ. ನಾನು ಕೂಡ ಹಿಂದೂ. ಹಿಂದೂಗಳು ಅಂದ್ರೆ ರಾಜಕೀಯ ಮಾಡೋದಲ್ಲ, ಅಪಪ್ರಚಾರ ಮಾಡೋದಲ್ಲ, ಸುಳ್ಳು ಹೇಳೋದಲ್ಲ, ಮನುಷ್ಯತ್ವ ಇರ್ಬೇಕು. ಇಲ್ಲದವರನ್ನ ಅಮಾನವೀಯ ನಡವಳಿಕೆ ಇದ್ರೆ ಅವರನ್ನ ಕೂಡ ಮನುಷ್ಯರಲ್ಲ ಅಂತ ಕರೀತಾರೆ ಅಂತ ಸಿದ್ದರಾಮಯ್ಯನವರು ಟಾಂಗ್ ಕೊಟ್ಟಿದ್ದಾರೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.